ಒಂದು ಪ್ರಚಲಿತವಾದಂತಹ ಒಂದು ಬ್ಯಾಂಕು, ಬೃಹತ್ತವಾಗಿ ಬೆಳೆಯುವಂತ ಬ್ಯಾಂಕು ಅಂತ ಜನರಿಗೆ ಗೊತ್ತಾಗ್ತದೆ. ಹೀಗಾಗಿ ನಮ್ಮ ಮಾಧ್ಯಮದವರು ವೀಕ್ಷಿಸಿ ತಮ್ಮ ಮಾಧ್ಯಮದಲ್ಲಿ ಪ್ರಕಟಿಸಬೇಕಾಗಿ ವಿನಂತಿಸ್ತಾ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೇನೆ
ಪಾದಂ ಪರಿಕ್ಷಪಂ ದುಸ್ವಪ್ನಂ ದುರ್ಗತಂ ತಸ್ಮೈ ತದ್ವಿಷದ್ಯೋ ದಶಾಮ್ಯಹಂ ಅನುಹೂತಂ ಪರಿಹೂತಂ ಶಕನಿರ್ಷಾಸನಂ ಮೃಗಸ್ಪೃದಕ್ಷಿಣದರ್ಶಾಮ್ಯಹಂ ಆರಾತೆ ಅಗ್ನಿಗಸ್ಪಾರಾಪರುಷಸ್ತತೆ ನೀವಾತೆ ತ್ವಾವರ್ಷತು ಸ್ವಸ್ತೆ ವನಸ್ಪತಿಸ್ತೆ ವನಸ್ಪತೆ ನಮಸ್ತೆ ಅಸ್ತು ಮಾಮಾಹಿಗುಂಸೀಃ ಸಿಗಸಿರಸಿ ವಜ್ರೋ ನಮಸ್ತೆ ಅಸ್ತು ಮಾಮಾಹಿಗುಂಸೀಃ ಉದ್ಗಾತೆ ದಶಕನೆ ಸ ಮಾಗಾಯ ಬ್ರಹ್ಮಪುತ್ರ ಸಮನಸರಸಿ ಸ್ವಸ್ತಿನ ಶಕುನೆ ಅಸ್ಮೃತಿನ ಸುಮನಾ ಭವ. ಓಂ ಶಾಂತಿ ನಮೋ ನಮೋ ಭವತಿ ಜಾಯಮಾನಾನಾಹಂ ಕೆಲಸವದಿಗ್ರೇ ಭಾಗಂ ದೇವೇ ಭಗವದ್ಧಾತ್ಯಾಯನ್ ಪ್ರಚಂದ್ರಮಾಸ್ತಿರ್ದೀರ್ಘಮಾಯುಃ.
ವಿಶ್ವಕರ್ಮ ಸಮುದಾಯಕ್ಕೆ ಅನುಕೂಲ ಆಗಲಿ ಅಂತ ಇವತ್ತು ವಿಶ್ವಕರ್ಮ ಸಮಾಜ ಬಹಳಷ್ಟು ಏನಪ್ಪ ಅಂದ್ರೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದಿದೆ. ಆ ಒಂದು ಉದ್ದೇಶದಿಂದ ವಿಶ್ವಕರ್ಮ ಸಮಾಜ ಬೆಳಿಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲಪ್ಪ ಅಂದ್ರೆ ಸಮಾಜದ ಏನಪ್ಪ ಅಂದ್ರೆ ಹಿರಿಯರು ಹಾಗೂ ಸ್ನೇಹಿತರೆಲ್ಲ ಸೇರಿ ಇವತ್ತೊಂದು ಬೀದರ್ ನಗರದಲ್ಲಿ ವಿಶ್ವಕರ್ಮ ಜಕಣಾಚಾರಿ ಪತ್ತಿನ ಸಹಕಾರ ಸಂಘ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ DC ಬ್ಯಾಂಕ್ನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಮರ್ ಖಂಡ್ರೆ ಅವರು ಬಂದಿದ್ದರು. ಹಾಗೆ ಸುಲೇಪಟ್ನ ಗುರುಗಳಾದ ದೊಡ್ಡ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯ ಹಾಗೂ ಜೊತೆಯಲ್ಲಿ ಈ ನಗರದ ಪ್ರತಿಷ್ಠಿತ ಕೌನ್ಸಿಲರ್ಗಳಾದ ರಾಜೇಶ್ ಪಪ್ಪು, ಧನರಾಜ್ ಹಂಗರ್ಗಿ, ಅರುಣ್ ಹೊತ್ಪಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಈ ಸಂಘದ ಉದ್ದೇಶ ಏನಂದ್ರೆ ವಿಶ್ವಕರ್ಮ ಸಮಾಜಕ್ಕೆ ಏನಪ್ಪ ಅಂದ್ರೆ ನಮ್ಮ ಕಲಾಕುಶಲ ಕರ್ಮಿಗಳ ಕೆಲಸ ಮಾಡ್ತಾರೆ, ಕಾರ್ಪೆಂಟರ್ ವರ್ಕರ್ಸ್ ಇದ್ದಾರಲ್ಲ, ಅವ್ರಿಗೆ ಆರ್ಥಿಕವಾಗಿ ಏನಪ್ಪ ಅಂದ್ರೆ ಶಕ್ತಿ ತುಂಬಲು ಇದನ್ನ ಸಂಘ ಏನಪ್ಪ ನಿರ್ಣಯ ಮಾಡಿದ ಉದ್ದೇಶದಿಂದ ಇವತ್ತು ನಾವು ಓಪನಿಂಗ್ ಮಾಡಿದ್ವಿ. ಮುಂದಿನ ದಿನಗಳೇನಪ್ಪ ಅಂದ್ರೆ ಇಡೀ ವಿಶ್ವಕರ್ಮ ಸಮಾಜ ಬೀದರಲ್ಲಿ ಎಷ್ಟು ಜನ ಇದ್ದಾರೆ ನಮ್ಮ ಸಂಘದಲ್ಲಿ ಕೆಲಸ ಮಾಡೋರು, ಕಾರ್ಪೆಂಟರ್ ಇರೋದು, ಅಕ್ಕ ಸಾಲಿಗರು ಇರೋದು, ಕಮ್ಮಾರ ಇರ್ಬೋದು, ಒಂದು ಐದು ಏನ್ ಪಂಚ ಕಸುಬುದಲ್ಲ, ಆ ಎಲ್ರಿಗೇನಪ್ಪ ಅಂದ್ರೆ ಸರಿ ಸಮಾನವಾಗಿ ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅನ್ನೋ ನಿಟ್ಟಿನಲ್ಲಿ ಎಲ್ರಿಗೂ ಉಪಯೋಗ ಆಗ್ಬೇಕಂತ ತಿಳ್ಕೊಂಡು ಇವತ್ತು ನಾವು ವಿಶ್ವಕರ್ಮ ಜಕಣಾಚಾರಿ ಸಂಘ ಏನಪ್ಪ ಅಂದ್ರೆ ಬೀದರಲ್ಲಿ ಆರಂಭ ಮಾಡಿದ್ವಿ. ಮುಂದಿನ ದಿನಗಳೇನಪ್ಪ ಅಂದ್ರೆ ಇದು ಮತ್ತಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ತಮ್ಮೆಲ್ಲರ ಸಹಕಾರ ಸಹಾಯ ಇರಬೇಕಂತ ಮಾಧ್ಯಮ ಮುಖಾಂತರ ಎಲ್ಲ ಜನರಿಗೆ ಏನಪ್ಪ ಅಂದ್ರೆ ಕೇಳ್ಕೊತೀವಿ. ನಾವು 13 ಜನ ಡೈರೆಕ್ಟರ್ಸ್ ಇದ್ದೀವಿ ಮೇಡಮ್. ಮೂವರು ಮಹಿಳೆಯರಿದ್ದೀವಿ, 10 ಜನ ಏನಪ್ಪ ಅಂದ್ರೆ.
ಇಂಟ್ರೆಸ್ಟ್ ಏನಿದೆ ಸರ್? ಇಂಟ್ರೆಸ್ಟ್ ಏನಿದೆ?
ಸಹಕಾರ ಇರಕ್ಕೆಲ್ಲ ಏನಪ್ಪ ಅಂದ್ರೆ ಬರ್ತಿಲ್ಲ, ಅದೇ ಇಂಟ್ರೆಸ್ಟ್. ನಾವು ಹೊರತಾಗಿ ಏನಪ್ಪ ಅಂದ್ರೆ ಸಪ್ರೇಟ್ ಆಗಿ ಇಂಟ್ರೆಸ್ಟ್ ಅಲ್ಲಿ ಮಾಡೋಕೆ ನಮ್ದು ಕೈಯಲ್ಲಿ ಇರಲ್ಲ. ಏನು ಗೌರ್ಮೆಂಟ್ ಏನು ಚಾಕೋಟ್ ಹಾಕಿರ್ತಲ್ಲ, ಕೋಆಪರೇಟಿವ್ ಏನು ಕ್ರೆಡಿಟ್ ಇರುತ್ತಲ್ಲ, ಸಹಕಾರ ಇಲಾಖೆ ಪ್ರಕಾರ ಏನಪ್ಪ ಅಂದ್ರೆ ನಾವು ಇಂಟ್ರೆಸ್ಟ್ ಇದು ಮಾಡ್ತೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪ್ರಶಾಂತ್ ವಿಶ್ವಕರ್ಮ ಅಂತ, ಈ ಸಂಘದ ನಿರ್ದೇಶಕರಾಗಿ ಕೆಲಸ ಮಾಡ್ತೀನಿ.
ಓಕೆ.